Hi, welcome to Poorvi Trends and Talks. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು Meeshoನಲ್ಲಿ ಪರ್ಚೇಸ್ ಮಾಡ್ಕೊಂಡಿರುವಂಥ ನನಗೆ ಯೂಸ್ಫುಲ್ ವರ್ತಿ ಅನಿಸುವಂಥ ಒಂದು ಸ್ವಲ್ಪ ಪ್ರಾಡಕ್ಟ್ಸ್ ಅಂದರೆ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೀನಿ. ನಾನು ಎಲ್ಲ ಕೂಡ ಶೇರ್ ಮಾಡ್ತಾಯಿಲ್ಲ, ವರ್ತಿ ಅನ್ನೋದು ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ವಿಡಿಯೋನ ಮಿಸ್ ಮಾಡದೆ ಲಾಸ್ಟ್ವರೆಗೂ ನೋಡಿ. ಫಸ್ಟ್ ಬಂದುಬಿಟ್ಟು ಈ ಒಂದು ಎಂಬ್ರಾಯ್ಡ್ರಿ ಬ್ಲೌಸು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬ್ಲೌಸ್ ನೋಡ್ತಾ ಇದ್ದರೆ ವರ್ಕ್ ತೋರಿಸ್ತೀನಿ. ಮೊದಲಿಗೆ ಎಷ್ಟು ನೀಟ್ ಫಿನಿಶಿಂಗ್ ಇದೆ ಅಂತಂದರೆ ನೆಕ್ ನೋಡಿ, ಇದು ಬ್ಯಾಕ್ ನೆಕ್ಕು ಒಳ್ಳೆ ಪೀಕಾಕ್ ಡಿಸೈನಲ್ಲಿ ಗೋಲ್ಡ್ ವಿತ್ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ವಿತ್ ಜರಿ ಮತ್ತು ಸ್ಟೋನ್ಸ್ ಕೂಡ ಬಂದಿದೆ. ತುಂಬ ಎಲಿಗೆಂಟಾಗಿ ತುಂಬಾ ಚೆನ್ನಾಗಿದೆ. ಈ ಒಂದು ಬ್ಲೌಸ್ ಬಂದುಬಿಟ್ಟು ಒಂದು ರಾ ಸಿಲ್ಕ್ ಮೆಟೀರಿಯಲ್ ಮೇಲೆ ಈ ಒಂದು ವರ್ಕನ್ನು ಮಾಡಿರ್ತಕ್ಕಂಥದ್ದು. ಹ್ಯಾಂಡ್ಸ್ಗೆ ಕೂಡ ಫುಲ್ ವರ್ಕ್ ಕೊಟ್ಟಿದ್ದಾರೆ, ಹಾಗೆಯೇ ಫ್ರಂಟ್ ನೆಕ್ಗೆ ಕೂಡ ಡಿಸೈನ್ ಆದರೆ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ಕ್ವಾಲಿಟಿ ಕೂಡ ತುಂಬಾ ಎಕ್ಸಲೆಂಟ್ ಆಗಿದೆ. ಖಂಡಿತ ಬೈ ಮಾಡ್ಕೋಬೋದು. ಇದರ ಪ್ರೈಸ್ ಬಂದುಬಿಟ್ಟು ನನಗೆ ತ್ರೀ ಸಿಕ್ಸ್ಟಿ ರುಪೀಸ್ ಆಯಿತು. ನೆಕ್ಸ್ಟ್ ಒನ್ ಬಂದುಬಿಟ್ಟು ಇಲ್ಲಿ ತೋರಿಸ್ತಾ ಇರುವಂತಹ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಫ್ರಾಕು. ಈ ಫ್ರಾಕ್ ಆಗಿರುವಂತಹ ಖರ್ಚು ನೋಡಿದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. Just rupees two forty to two sixty ರುಪೀಸಲ್ಲಿ ಈ ಒಂದು ಫ್ರಾಕ್ ಆದರೆ ಕಂಪ್ಲೀಟ್ ಆಗಿದೆ. ಅದಕ್ಕೇ ಪರ್ಫೆಕ್ಟಾಗಿ ಮ್ಯಾಚ್ ಆಗೋ ಥರ ಬ್ಯೂಟಿಫುಲ್ ಆಗಿರೋ ಕುರ್ತಾ ಸೆಟ್ ನನ್ನ ಮಗನಿಗೆ ಹಾಕಿರ್ತಕ್ಕಂಥದ್ದನ್ನ ಕೂಡ ನಾನು ಈ ಒಂದು Meeshoನಲ್ಲೇ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು ಫ್ಯಾಬ್ರಿಕ್ ನಾನು ಫ್ರಾಕ್ಗೆ ಏನು ಯೂಸ್ ಮಾಡಿದ್ದೀನೋ ಅದನ್ನು Meeshoನಲ್ಲೇ ತೊಗೊಂಡಿರತಕ್ಕಂಥದ್ದು. ಟೋಟಲ್ ಫ್ರಾಕ್ ಫ್ಯಾಬ್ರಿಕ್ ಬಂದುಬಿಟ್ಟು three metres satin plus ten metres net fabric ಬಂದಿತ್ತು. ಟೋಟಲ್ ಆಗಿ ಇದು ಕಾಸ್ಟ್ ಬಂದುಬಿಟ್ಟು ಟೂ ಫಾರ್ಟಿ ರುಪೀಸ್ ಆದರೆ ಆಯಿತು. ಫ್ರಾಕ್ ಔಟ್ಪುಟ್ ಆದರೆ ಈ ರೀತಿಯಾಗಿ ಬಂದಿದೆ. ನಾನೊಂದು ಪಿಕ್ಕನ್ನು ರೆಫರೆನ್ಸ್ ಮಾಡಿಕೊಂಡು ಈ ಒಂದು ಡ್ರೆಸ್ಸನ್ನು ಆದರೆ ಡಿಸೈನ್ ಮಾಡಿದೆ. ಫೈನಲ್ ಔಟ್ಪುಟ್ ಅಂತಂದರೆ ನನಗಂತೂ ತುಂಬಾ ಇಷ್ಟ. ನೋಡಿದವರು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ ಮ್ಯಾಚಿಂಗ್ ಆಗಿ ಹೆಡ್ ಬ್ಯಾಂಡನ್ನು ಕೂಡ ರೆಡಿ ಮಾಡಿದ್ದೀನಿ. ಖಂಡಿತ ಇದರ ವಿಡಿಯೋನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದೆ ಅಂತಂದರೆ ಕಂಪ್ಲೀಟ್ ಡೀಟೇಲ್ ಆಗಿ ವಿಡಿಯೋನ ಮೆನ್ಷನ್ ಮಾಡಿದ್ದೀನಿ. ಒಂದ್ಸರಿ ನೀವು ಕೂಡ ನೋಡಿಕೊಂಡು ಆರಾಮಾಗಿ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಫ್ರಾಕನ್ನು ನಿಮ್ಮ ಮಕ್ಕಳಿಗೆ ಕೂಡ ಸ್ಟಿಚ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವ ಥರ ಇದೆ ಈ ಒಂದು ಫ್ರಾಕ್ ಅಂತ ಕೂಡ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಈ ಒಂದು ಪೈತಾನಿ ಸ್ಯಾರಿ ನೋಡಿ. ಈ ಒಂದು ಸ್ಯಾರಿ ಬಂದುಬಿಟ್ಟು ಒಳ್ಳೆ bottle green colour with silver colour ಕಾಂಬಿನೇಷನಲ್ಲಿ ಬಂದಿದೆ. ಸ್ಯಾರಿ ನೋಡೋಕ್ಕಂತೂ ತುಂಬಾ ಎಲಿಗೆಂಟಾಗಿ, ತುಂಬಾ ಎಕ್ಸಲೆಂಟಾಗಿ, ರಾಯಲ್ ಆಗಿ ಕೂಡ ಕಾಣ್ತದೆ. ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಲಂಗ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ನನ್ನ ಮಗಳಿಗೆ ಯುಗಾದಿ ಹಬ್ಬಕ್ಕೆ ಅಂತ ನಾನು ಈ ಒಂದು ಸೀರೆಯನ್ನು ಬೈ ಮಾಡಿಕೊಂಡೆ. ಸ್ಯಾರಿ ಪ್ರೈಸ್ ಬಂದುಬಿಟ್ಟು ಜಸ್ಟ್ ನನಗೆ ಒಂದು ಫೋರ್ ಸಿಕ್ಸ್ಟಿ ರುಪೀಸ್ ಆದರೆ ಬಂತು. ಪಲ್ಲು ಪಾರ್ಟ್ ಕೂಡ ತುಂಬಾ ಗ್ರ್ಯಾಂಡಾಗಿ ಕ್ಲಾಸಿಯಾಗಿ ಬಂದಿದೆ ನೋಡಿ. ಈ ಒಂದು ಸ್ಯಾರಿ ಕೂಡ ತುಂಬಾ ವಿಡ್ತಲ್ಲಿ ಕೂಡ ಇದೆ, ಲೆಂತ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ದೊಡ್ಡವ್ರಿಗೆ ಕೂಡ ಆರಾಮಾಗಿ ಸ್ಟಿಚ್ ಮಾಡ್ಕೋಬೋದು ನೋಡಿ. ಎರಡೂ ಕಡೆ ಈ ರೀತಿ ಸೇಮ್ ಸೈಜಲ್ಲಿ ಪೈತಾನಿ ಬಾರ್ಡರ್ನ ಕೊಟ್ಟಿದ್ದಾರೆ.
ನಾನು ಇದನ್ನು ಲಂಗ ಬ್ಲೌಸ್ ಮತ್ತು ನನ್ನ ಮಗನಿಗೆ ಕುರ್ತಾ ಆಗಿ ಕನ್ವರ್ಟ್ ಮಾಡಿದ್ದೀನಿ. ಹಾಗೆ ಕೂಡ ಆಗಿ ನನಗೂ ಕೂಡ ಒಂದು ಡ್ರೆಸ್ ಟಾಪ್ ಆದರೆ ಆಯಿತು. ನಾವು ಮೂರು ಜನಕ್ಕೆ ಕೂಡ ಈ ಒಂದು ಟ್ವಿನ್ನಿಂಗ್ ಔಟ್ಫಿಟ್ಸ್ನಾದರೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಲಂಗ ಬ್ಲೌಸ್ ಆದರೆ ಈ ರೀತಿ ಪಫ್ ಹ್ಯಾಂಡ್ಸ್ನ ಕೊಟ್ಟು ಪೀಟರ್ ಕಾಲರ್ ನೆಕ್ನ ಕೊಟ್ಟಿದ್ದೀನಿ. ಫುಲ್ ಗೇರ ಕೊಟ್ಟು ಪ್ಲೀಟ್ಸನ್ನು ಹತ್ರ ಹತ್ರ ಇಟ್ಟು ಲಂಗನ ಸ್ಟಿಚ್ ಮಾಡಿದ್ದೀನಿ. ನನ್ನ ಮಗನಿಗೆ ಕುರ್ತಾ ಒಳಗಡೆ ನಾವು ಸ್ಯಾರಿನ ತೋತ್ಕೊಳಕ್ಕೆ ಒಳಗಡೆ ಇರುತ್ತಲ್ವ, ಆ ಪಾರ್ಟಲ್ಲಿ ಚೆಕ್ಸ್ ಬಂದಿತ್ತು, ಅದನ್ನು ಯೂಸ್ ಮಾಡಿಕೊಂಡು ಈ ರೀತಿಯಾಗಿ ಕುರ್ತಾ ಆದರೆ ಕ ನಾನು ರೆಡಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಇಷ್ಟು ಪರ್ಫೆಕ್ಟಾಗಿ ಮ್ಯಾಚಿಂಗ್ ಬೇಕಂತಂದರೆ ನಾವು ಸ್ಯಾರಿನ ತಗೊಂಡೇ ಬೈ ಮಾಡಿ ನಾವು ಸ್ಟಿಚಿಂಗನ್ನು ಮಾಡಿಸ್ಕೋಬೇಕು. ನಾನು ಏನಪ್ಪ ಹೇಳ್ತೀನಿ ಅಂದರೆ ಸ್ಯಾರಿ ಏನೋ ಅಷ್ಟೊಂದು ಒಳ್ಳೆ ಕ್ವಾಲಿಟಿ ಇಲ್ಲ, ಬಟ್ ಡೀಸೆಂಟ್ ಲುಕ್ ತುಂಬಾ ಚೆನ್ನಾಗಿದೆ. ಹೊರಗಡೆ ಸ್ಟಿಚ್ ಮಾಡಿಸ್ಬೇಕಂತಂದರೆ ತೌಸಂಡ್ವರೆಗೂ ಆಗುತ್ತೆ ಲಂಗ ಬ್ಲೌಸ್ಗೆ. ಸೊ ಅಷ್ಟು ಒಂದು ವರ್ತಿ ಅಲ್ಲ ಅಂತಲೇ ಹೇಳ್ತೀನಿ. ಇನ್ ಕೇಸ್ ಸ್ಯಾರಿಗಾದರೆ ಖಂಡಿತ ಯೂಸ್ ಮಾಡ್ಕೋಬೋದು. ಇನ್ನಿಲ್ಲ ಅಂತಂದರೆ ಅಂದರೆ ಡ್ರೈ ವಾಶ್ ಏನಾದರೂ ಮಾಡ್ಕೊಳ್ತೀವಿ ಅಂದರೆ ಆರಾಮಾಗಿ ನಾವು ಇದನ್ನು ಸ್ಟಿಚ್ ಮಾಡ್ಕೋಬೋದು. ಸ್ಯಾರಿ ಡ್ರೆಸ್ಸಸ್ಸು ನೋಡಿ ಬೋರ್ ಆಗಿದೆ ಅಲ್ವ, ಇವಾಗ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಪ್ರಾಡಕ್ಟ್ನಾದರೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಬಿಟ್ಟು ಒಂದು ಶಿವ ಐಡಲ್ನಾದರೆ ನಾನು ಮೀಶೋನಲ್ಲಿ ತುಂಬಾ ಇಷ್ಟ ಆಗಿ ತೊಗೊಂಡಿರುವಂಥ ಐಡಲು. ಇದರ ರಿವ್ಯೂ ಯಾವ ಥರ ಇದೆ ಅಂತ ಕೂಡ ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಐಡಲ್ ನೋಡೋಕ್ಕಾದರೆ ತುಂಬಾ ಸಣ್ಣದಾಗಿ ಕಾಣಿಸುತ್ತೆ, ಬಟ್ ಇದು ಯಾವ ಥರ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿದೆ, ತುಂಬಾ ಅಟ್ರಾಕ್ಟಿವ್ ಆಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮಸ್ಟ್ ಬೈ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ ಈ ಒಂದು ಪ್ರಾಡಕ್ಟ್ನ ಕೂಡ. Around eighty to hundred dhoop sticks ಕೂಡ ಬಂದಿದೆ. ಸ್ಮೆಲ್ ವೈಸ್ ಕೂಡ ಪರವಾಗಿಲ್ಲ, ಚೆನ್ನಾಗೇ ಇದೆ. ಈಗ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನೀಗ ಶಿವ ಐಡಲ್ನಾದರೆ ತೊಗೊಂಡಿದ್ದೀನಿ. ಇದೇ ರೀತಿ ಶಿವ ಐಡಲ್ ಇಷ್ಟ ಇಲ್ಲ ಅಂತಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಐಡಲ್ಸ್ ಕೂಡ ಅವೈಲಬಿಲಿಟಿಯಲ್ಲಿದೆ. ನಿಮ್ಗೆ ಇನ್ ಕೇಸ್ ನನ್ನ ಈ ವಿಡಿಯೋದಲ್ಲಿ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆಯಿತು ಅಂತಂದರೆ ನಾನು ಕಾಮೆಂಟ್ ಮಾಡಿ ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಇಲ್ಲಾಂದರೆ ಅಪ್ಲಿಯೇಟಲ್ಲಿ ಕೂಡ ಕೊಟ್ಟಿರ್ತೀನಿ, ಒನ್ಸ್ ಚೆಕ್ ಮಾಡ್ಕೋಬೋದು. ಇಲ್ಲಾಂದರೆ ಕಮ್ಯುನಿಟಿ ಬೋ ಕಮ್ಯುನಿಟಿ ಇದರಲ್ಲಿ ಟ್ಯಾಬಲ್ಲಿ ಕೂಡ ಕೊಟ್ಟಿರ್ತೀನಿ. ನೋಡಿ, ಈಗ ಈ ಒಂದು ಸ್ಟಿಕ್ಕನ್ನು ಅಂಟಿಸ್ಕೊಂಡಾಗ ನಿಧಾನಕ್ಕೆ ನನಗೆ ಫಸ್ಟಲ್ಲಿ ಏನೋ ಆ ಥರ ಅನಿಸ್ಲಿಲ್ಲ, ಸಣ್ಣ ಸಣ್ಣದಾಗಿ ಕೆಳಗಡೆ ಹೋಲ್ ಇರುತ್ತೆ, ಆ ಹೋಲಲ್ಲಿ ಹೊಗೆ ಅನ್ನೋದು ಕೆಳಗಡೆ ಫಾಗ್ ಥರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಖಂಡಿತ ನಾನೇನೋ ಮ್ಯಾಜಿಕ್ ಮಾಡಿದೆ ಬರಲಿಲ್ಲ ಅಂತ, ಬಟ್ ಒಂದೆರಡು ನಿಮಿಷ ನಾವು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದ್ರೇ ಅದು ಚೆನ್ನಾಗಿ ಮೇಲ್ಗಡೆಯಿಂದ ಹೊಗೆ ಅನ್ನೋದು ಕೆಳಗಡೆಗೆ ಫ್ಲೋ ಆಗೋಕ್ಕೆ ಟೈಮ್ ತಗೊಳುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಒಂದು ಪ್ರಾಡಕ್ಟ್ ಪ್ರೈಸ್ ಬಂದುಬಿಟ್ಟು ನಂಗೆ ಜಸ್ಟ್ ರುಪೀಸ್ ಒನ್ ಟೆನ್ ರುಪೀಸ್ಗಾದರೆ ಬಂತು. ಖಂಡಿತ ಬೈ ಮಾಡ್ಕೋಬೋದು ಈ ಒಂದು ಪ್ರಾಡಕ್ಟ್ನ ಅಂತ ಕೂಡ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋ ಯಾವುದೇ ರೀತಿ ನಾನು ಅನ್ನೆಸೆಸರಿ ಥಿಂಗ್ಸ್ನ ಹೇಳ್ಕೊಳ್ತಾ ಲ್ಯಾಗ್ ಮಾಡೋದಿಲ್ಲ. ಖಂಡಿತ ಪ್ರತಿಯೊಂದು ವಿಡಿಯೋ ಕೂಡ ಇನ್ಫಾರ್ಮೇಟಿವ್ ಆಗಿರುತ್ತೆ, ಕಂಟೆಂಟ್ಫುಲ್ ಆಗಿರುತ್ತೆ. ಖಂಡಿತ ಇನ್ ಕೇಸ್ ನಿಮ್ಗೆ ಏನಾದರೂ ನನ್ನ ವಿಡಿಯೋಸ್ ಇಷ್ಟ ಆಯಿತು ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ಕೂಡ ಒಂದ್ಸರಿ ಚೆಕ್ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗ್ಬೋದು. ಇನ್ ಕೇಸ್ ನಿಮ್ಗೆ ಯೂಸ್ ಆಗುತ್ತೆ ಅಂತನ್ಸಿದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಫ್ಲೋ ಆಗ್ತಾಯಿದೆ ಫಾಗ್ ಅಂತ. ನೋಡ್ತಾ ಇದ್ದರೆ ಕಣ್ಣುಗಳಿಗೆ ಒಂದು ಸ್ವಲ್ಪ ಆಹ್ಲಾದಕರವಾಗಿಯೇ ಅನಿಸುತ್ತೆ, ಅಷ್ಟೊಂದು ಚೆನ್ನಾಗಿದೆ. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಒಂದು ಶಿವ ಐಡ್ಲು.
ನಾನು ಮೇಯ್ನಾಗಿ ಈ ಒಂದು ಶಿವ ಐಡಲ್ನ ತೊಗೊಳ್ಲಿಕ್ಕೆ ಕಾರಣ ಏನಂತಂದರೆ, ಹಿಮಾಲಯದಲ್ಲಿ ಮಂಜು ಯಾವ ಥರ ಶಿವನ ಮೇಲೆ ಹರಿತಾ ಬರುತ್ತೋ ಅದೇ ಥರ ಒಂದು ಇಮೇಜನ್ನು ನಾನು ಬೇರೆ ಯೂಟ್ಯೂಬರ್ಸ್ ಯಾರೋ ತೊಗೊಂಡು ಬೈ ಮಾಡಿಕೊಂಡು ಹಾಕಿದ್ದು ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಅಂತ ನಾನು ಸೇಮ್ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಖಂಡಿತ ನೀವು ಕೂಡ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೋಬೋದು. ಜಸ್ಟ್ ರುಪೀಸ್ ಪ್ರೈಸ್ ಕೂಡ ತೀರಾ ಕಡಿಮೆ ಇದೆ. ಇವನ್ನು ನಾವು ಧೂಪ್ ಸ್ಟಿಕ್ಸ್ನ ತೊಗೋಬೇಕಂತಂದ್ರೇ ಇನ್ನೂ ಜಾಸ್ತಿ ಪ್ರೈಸ್ ಆಗಿಬಿಡುತ್ತೆ. ಅಷ್ಟು ರೀಸನಬಲ್ ಪ್ರೈ ಪ್ರೈಸಸ್ಗೆ ಒಳ್ಳೆ ಕ್ವಾಲಿಟಿಯಲ್ಲಿರುವಂಥ ಈ ಒಂದು ಪ್ರಾಡಕ್ಟ್ ಮೀಶೋನಲ್ಲಿನೇ ಅವೈಲಬಿಲಿಟಿಯಲ್ಲಿದೆ. ಖಂಡಿತ ನೀವು ಕೂಡ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ, ಒಂದ್ಸಲಿ ಅಬ್ಸರ್ವ್ ಮಾಡಿ ಎಷ್ಟು ಚೆನ್ನಾಗಿ ಫ್ಲೋ ಆಗುತ್ತೆ ಅಂತ ನೋಡಿ. ನಿಮ್ಗೆ ಇಷ್ಟ ಆದರೆ ಮಾತ್ರ ತಗೊಳ್ಳಿ. ಯಾಕಪ್ಪ ಇಷ್ಟೊತ್ತು ತೋರಿಸ್ತಾ ಇದ್ದೀನಿ ಅಂತಂದರೆ, ನಿಮಗೆ ಒಂದು ಸ್ವಲ್ಪ ಅಂದರೆ ನಾನು ಕಟ್ ಮಾಡಿ ವಿಡಿಯೋನ ಆ್ಯಡ್ ಮಾಡಿ ತೋರಿಸಿದ್ರೆ ನಿಮಗೆ ಫೇಕ್ ಇರ್ಬೋ ಫೇಕ್ ಅಂತಲ್ಲ, ಪ್ರಮೋಷನ್ ಇರ್ಬೋದು ಆ ಥರ ಅಂದ್ಕೊಳ್ತೀರಲ್ವ. ಕಂಪ್ಲೀಟಾಗಿ ನಾನು ತೋರಿಸ್ತೀನಿ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಫ್ಲೋ ಇದೆ ಅಂತ. ಒಂದು ಎರಡು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ನೋಡಿದ್ರೆ ನಿಮ್ಗೆ ತೊಗೋಬೇಕಾ ಬೇಡವಾ ಅಂತ ನಿಮಗೆ ಒಂದು ಐಡಿಯಾ ಅನ್ನೋದು ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾನು ಇದನ್ನು ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ತೋರಿಸ್ತಾ ಇದ್ದೀನಿ. ನೋಡಿ, ಫಾಗ್ ಎಷ್ಟು ಚೆನ್ನಾಗಿ ಫ್ಲೋ ಆಗ್ತಾಯಿದೆ ಅಂತ. ಇನ್ನೂ ಬರ್ತಾ ಬರ್ತಾ ಇನ್ನೂ ಚೆನ್ನಾಗಿ ಬರುತ್ತೆ. ಒಂದೆರಡು ನಿಮಿಷ ವೆಯ್ಟ್ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಫ್ಲೋ ಆಗ್ತಾಯಿದೆ ಅಂತ. ಇನ್ನೂ ಚೆನ್ನಾಗಿ ಬರುತ್ತೆ, ವೆಯ್ಟ್ ಮಾಡಿ. ಇನ್ ಕೇಸ್ ನಿಮಗೆ ಈ ಒಂದು ಪ್ರಾಡಕ್ಟ್ ಬೇಕಾಗಿಲ್ಲ ಅಂತಂದರೆ ಸ್ಕಿಪ್ ಮಾಡಿ, ನಂತರ ಮುಂದೆ ಇರೋದನ್ನು ನೋಡ್ಕೊಳ್ಳಿ. ಖಂಡಿತ ನಿಮಗೂ ಕೂಡ ಈ ಒಂದು ಪ್ರಾಡಕ್ಟ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂಥ pista green colour sari converted into dress. ಈ ಒಂದು ಫುಲ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ಕೂಡ ನನ್ನ ಚಾನಲಲ್ಲಿ ಬೇಕಾಗಿದ್ದರೆ ಅಪ್ಲೋಡ್ ಮಾಡಿದ್ದೀನಿ. ಬ್ರೀಫಾಗಿ ಇಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ಒಂದು ಪ್ಯಾಟರ್ನ್ ಇಷ್ಟ ಆಯಿತು ಅಂತಂದಾಗ ಈ ಒಂದು ಕಂಪ್ಲೀಟ್ ವಿಡಿಯೋನ ನಮ್ಮ ಚಾನಲಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನೋಡಿ, ಸ್ಮಾಲ್ ಈ ರೀತಿಯಾಗಿ ಡ್ರಾಪನ್ನು ಕೊಟ್ಟಿದ್ದೀನಿ, ಬೋಟ್ ನೆಕ್ ಕೊಟ್ಟಿದ್ದೀನಿ, ಹಾಗೆ ಬ್ಯಾಕ್ ಪ್ಯಾಟಲ್ಲಿ ಸಿಂಪಲ್ಲಾಗಿ ಈ ರೀತಿ ಡ್ರಾಪ್ ಶೇಪನ್ನು ಕೂಡ ಕೊಟ್ಟಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಫ್ಯಾಬ್ರಿಕ್ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಇದರಲ್ಲಿ ಮದರ್ ಆ್ಯಂಡ್ ವಾ ಡಾಟರ್ ಟಿನ್ ಟ್ವಿನ್ನಿಂಗ್ ಔಟ್ಫಿಟ್ನಾದರೆ ರೆಡಿ ಮಾಡ್ಕೊಂಡಿದ್ದೀನಿ. ನನಗಾದರೆ ಈ ರೀತಿ ಬ್ಯೂಟಿಫುಲ್ ಆಗಿರುವಂಥ ಈ ಒಂದು ಫ್ರಾಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಸ್ಯಾರಿ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ನಾನು ಸ್ಯಾರಿ ಬಂದುಬಿಟ್ಟು ನನಗೋಸ್ಕರ ಅಂತ ಒಂದು ತ್ರೀ ಟು ಮೂರು ಮುಕ್ಕಾಲು ಮೀಟ್ರ್ ಆಗೋಷ್ಟು ಬಟ್ಟೆನ ನಾನು ಬಾಡಿ ಪಾರ್ಟ್ಗೆ ಸಾರಿ ಬಾಟಮ್ ಪಾರ್ಟ್ಗೆ ಹಾಗೆ ಅರ್ಧ ಮೀಟ್ರ್ ಆಗೋಷ್ಟು ಬಟ್ಟೆಯನ್ನು ಟಾಪ್ ಪಾರ್ಟ್ಗೆ ಯೂಸ್ ಮಾಡಿಕೊಂಡು ಕ್ರೇಪ್ ಲೈನಿಂಗನ್ನು ಯೂಸ್ ಮಾಡಿಕೊಂಡು ಬೋಟ್ ನೆಕ್ಕನ್ನು ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಆದರೆ ಮಾಡ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲಾಗಿ, ತುಂಬಾ ಕ್ಲಾಸಿಯಾಗಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದೇ ರೀತಿ ನನ್ನ ಮಗಳಿಗೆ ಉಳಿದಿರುವಂತಹ ಫ್ಯಾಬ್ರಿಕ್ ಅಂದರೆ ಬ್ಲೌಸ್ ರನ್ನಿಂಗಲ್ಲೇ ಇರೋದ್ರಿಂದ ಈಸಿಯಾಗಿ ಒಳ್ಳೆ ಗೇರ ಕೂಡ ಬರುತ್ತೆ ಎರಡು ಫ್ರಾಕ್ಸ್ಗೆ ಕೂಡ. ನನ್ನ ಮಗಳ ಫ್ರಾಕ್ಗಾದರೆ ಬಾಡಿ ಪಾರ್ಟ್ಗೆ ವಿತೌಟ್ ಲೈನಿಂಗನ್ನು ಕೊಟ್ಟು ಶೋಲ್ಡರ್ಸ್ ಪಾರ್ಟ್ಗೆಲ್ಲ ವಿತೌಟ್ ಲೈನಿಂಗನ್ನು ಹಾಕಿ ತುಂಬಾ ಡೀಸೆಂಟಾಗಿ ಅವಳಿಗೂ ಒಂದು ಫ್ರಾಕ್ ಆದರೆ ರೆಡಿ ಮಾಡಿದ್ದೀನಿ. ನೋಡಿ, ಈ ಒಂದು ಸ್ಮಾಲ್ ಡ್ರಾಪ್ ಶೇಪ್ನಾದರೆ ಕೊಟ್ಟಿದ್ದೀನಿ ಈ ಒಂದು ಫ್ರಂಟ್ ಪಾರ್ಟಲ್ಲಿ. ಈ ಒಂದು ಡ್ರೆಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಬೇಕು ಅಂತ ಅನಿಸಿದವರು ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿಕೊಂಡು ಸೇಮ್ ಕಟ್ಟಿಂಗ್ ವಿಡಿಯೋ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋನ ತುಂಬಾ ಸಿಂಪಲ್ಲಾಗಿ ಕೊಟ್ಟಿದ್ದೀನಿ. ತುಂಬಾ ಈಸಿಯಾಗಿ ಯಾರಾದರೂ ಕಟ್ಟಿಂಗ್ ಮತ್ತು ಸ್ಟಿಚಿಂಗನ್ನು ಮಾಡ್ಕೋಬೋದು. ಖಂಡಿತ ಇನ್ ಕೇಸ್ ನಿಮ್ಗೆ ಟೈಮ್ ಸಿಕ್ಕಾಗ ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ. ಈ ಒಂದು ಡ್ರಾಪ್ ಶೇಪು ತುಂಬಾ ಚೆನ್ನಾಗಿರುತ್ತೆ ಯಾವುದೇ ಡ್ರೆಸ್ಗೆ ನಾವು ಸ್ಟಿಚ್ ಮಾಡಿಕೊಂಡಾಗ. ಖಂಡಿತ ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದ್ಸರಿ ನಮ್ಮ ಚಾನಲ್ನ ವಿಸಿಟ್ ಆಗಿ ಫಾಲೋ ಆಗಿ. ಇಲ್ಲಿ ನನ್ನ ಮಗಳಿಗೆ ಏನು ಡ್ರೆಸ್ಸನ್ನು ಸ್ಟಿಚ್ ಮಾಡ್ಕೊಂಡಿದ್ದೀನೋ ಅದನ್ನು ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ನಾನು ಯಾವುದೇ ರೀತಿ ಪ್ರಿನ್ಸಸ್ ಕಟ್ ಏನೂ ಸ್ಟಿಚ್ ಮಾಡ್ಕೊಂಡಿಲ್ಲ, ನಾರ್ಮಲ್ ಆಗಿ ಡಾಟ್ಸನ್ನು ಕೊಟ್ಟು ಸ್ಟಿಚಿಂಗನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಫ್ರಂಟ್ ಪಾರ್ಟ್ ಆದರೆ ಈ ರೀತಿಯಾಗಿದೆ. ಅದೇ ರೀತಿ ಬ್ಯಾಕ್ ಪಾರ್ಟ್ಗೆ ನಾನು ಹೇಳ್ದ ಹಾಗೆ ಅದು ಕೂಡ ಬೋಟ್ ನೆಕ್ಕಲ್ಲಿ ಈ ರೀತಿಯಾಗಿ ಸ್ವಲ್ಪ ದೊಡ್ಡದಾಗಿ ಡ್ರಾಪ್ ಶೇಪನ್ನು ಕಟ್ ಮಾಡಿಕೊಂಡು, ಫ್ಯಾಬ್ರಿಕ್ ಅಂತೂ ತುಂಬ ಒಳ್ಳೆ ಕ್ವಾಲಿಟಿಯಲ್ಲಿದೆ. ನೆಟ್ ಫ್ಯಾಬ್ರಿಕ್ ಹರಿದೋಗ್ಬಿಡುತ್ತೆ, ಚೆನ್ನಾಗಿರಲ್ವೇನೋ ಅನ್ನೋಂಥ ಭಯ ಪಡೋವಂಥ ಅವಶ್ಯಕತೆ ಇಲ್ಲ. ಸೇಮ್ ಇದೇ ನೆಟ್ ಫ್ಯಾಬ್ರಿಕನ್ನು ನಾವು ಹೊರಗಡೆ ತೊಗೋಬೇಕು ಅಂದರೆ around eighty to hundred rupees ಆದರೆ ಕಂಪಲ್ಸರಿ ಇದ್ದೇ ಇರುತ್ತೆ. ಈ ಮೀಶೋನಲ್ಲಾದರೆ ಜಸ್ಟ್ ರುಪೀಸ್ ಟೂ ಸಿಕ್ಸ್ಟಿ ರುಪೀಸ್ಗೆ sari five point five metre, blouse eighty to ninety centimetres, around six metres plus net fabric ಆದರೆ ನಮಗೆ ಈಸಿಯಾಗಿ ಈ ಒಂದು ಮೀಶೋನಲ್ಲಿ ಅವೈಲೇಬಿಲಿಟಿ ಇದೆ ವಿತ್ ರೀಸನಬಲ್ ಪ್ರೈಸಸಲ್ಲಿ. ಖಂಡಿತ ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ನಾನು ಈ ಒಂದು ಪ್ರಾಡಕ್ಟ್ನಾದರೆ ರೆಕಮೆಂಡ್ ಮಾಡ್ತೀನಿ. ಮೀಶೋನಲ್ಲಿ ನಾವು ಏನಾದರೂ ಈ ಒಂದು ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ಕೊಳ್ಳೋದ್ರಿಂದ ಏನಪ್ಪ ಲಾಭ ಅಂತಂದರೆ, ನಾವು ಶಾಪ್ಗೆ ಹೋದಾಗ ಅಲ್ಲಿ ಯಾವುದಾದೋ ಪ್ರಾಡಕ್ಟ್ ನೋಡ್ತಾ ಇರ್ತೀವಿ, ಇದು ಬೇಡ ಅದು ಬೇಡ ಅಂತ ಒಳ್ಳೆ ಕನ್ಫ್ಯೂಷನಲ್ಲಿ ಇರ್ತೀವಿ. ತೋರಿಸಿ ಅಂದರೆ ಅವರು ಕೂಡ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ, ಎಷ್ಟು ಎಷ್ಟು ತೋರಿಸಿದ್ರು ಇವರೇನು ಸೆಲೆಕ್ಟ್ ಮಾಡ್ಕೊಂಡ್ರೆ. ಮೀಶೋನಲ್ಲಿ ಏನಪ್ಪ ಬೆಸ್ಟ್ ಒಂದು ಆಪ್ಷನ್ ಅಂತಂದರೆ, ನಾವು ಈಸಿಯಾಗಿ ಮನೆಯಲ್ಲೇ ಕೂತ್ಕೊಂಡು ನಾವು ಒಂದು ಫಿಫ್ಟಿ ಪ್ರಾಡಕ್ಟ್ಸ್ ನೋಡ್ಕೊಂಡು ಬೇಕಾಗಿದೆ ಒಂದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅಂಗಡಿಗೆ ಹೋಗಿದ್ದೀವಿ ಅಂತಂದರೆ ಒಂದು ಟೆನ್ ಪ್ರಾಡಕ್ಟ್ಸ್ ನೋಡ್ಸೋಷ್ಟೊತ್ತಿಗೆ ಅವ್ರಿಗೂ ಸಾಕಾಗಿರುತ್ತೆ. ನಾವು ಏನು ಅಂದ್ಕೊಳ್ತಾ ಇರ್ತೀವಿ, ನಮಗೂ ಕೂಡ ಬೇರೆ ಬೇರೆ ನೋಡ್ತಾ ಇದ್ದಾಗ ಕನ್ಫ್ಯೂಸ್ ಆಗ್ತಾ ಇರ್ತೀವಿ. ಸೊ ಹಾಗಾಗಿ ಈ ಒಂದು ಮೀಶೋನಿಂದ ಇವರದ್ದು ಸಿಂಪಲ್ ಆಗಿರುವಂಥ ಫ್ಯಾಬ್ರಿಕ್ಸ್ನ ಈಸಿಯಾಗಿ ಪರ್ಚೇಸ್ ಮಾಡ್ಕೋಬೋದು ಅಂತ ನಾನೊಂದು ಅಭಿಪ್ರಾಯ. ನೋಡಿ, ಬ್ಯಾಕ್ ಸೈಡ್ ಕೂಡ ಈ ರೀತಿಯಾಗಿ ನಿಮ್ಮ ಜೊತೆ ಮಾತಾಡ್ಕೊಳ್ತಾನೆ ಡ್ರಾಪ್ ಶೇಪನ್ನಾದರೆ ತೋರಿಸ್ಕೊಟ್ಟೆ.
ನೋಡಿ, ಎರಡೂ ಕಡೆ ಕೂಡ ಇದೇ ರೀತಿಯಾಗಿ ಡಾಟ್ಸ್ನ ನಾನು ಸ್ಟಿಚಿಂಗನ್ನು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಈ ರೀತಿಯಾಗಿ ಎಲ್ಬೋ ಹ್ಯಾಂಡ್ಸ್ನ ಕೂಡ ನಾನು ಲೈನಿಂಗನ್ನು ಜಾಯಿಂಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲವನ್ನು ಕೂಡ ಜಾಯಿಂಟ್ ಮಾಡಿಕೊಂಡು ಬಾಟಮ್ ಪಾರ್ಟ್ಗೆ ನಾನು ಪ್ಲೀಟ್ಸನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ರೆಡಿ ಆಯಿತು. ಇಲ್ಲಿ ನನ್ನ ಮಗಳ ಡ್ರೆಸ್ ಪಿಕ್ನ ಕೂಡ ಆ್ಯಡ್ ಮಾಡಿದ್ದೀನಿ, ಯಾವ ಥರ ಇದೆ ಅಂತ ನೋಡಿ. ನೋಡಿ, ಶೋಲ್ಡರ್ ಪಾರ್ಟ್ಗೆ ಯಾವುದೇ ರೀತಿ ಲೈನಿಂಗನ್ನು ಆ್ಯಡ್ ಮಾಡ್ತೀರಾ, ತುಂಬಾ ಎಲಿಗೆಂಟಾಗಿ ಡೀಸೆಂಟಾಗಿ ಅವಳಿಗೂ ಕೂಡ ಒಂದು ಫ್ರಾಕನ್ನಾದರೆ ರೆಡಿ ಮಾಡಿ ಬೆಲ್ಟ್ ಆ್ಯಡ್ ಮಾಡಿದ್ದೀನಿ. ನಂತರ ಈ ಒಂದು ಫ್ಯಾಬ್ರಿಕ್ ಬಂದುಬಿಟ್ಟು Meeshoನಲ್ಲಿ ಪರ್ಚೇಸ್ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು ಕೂಡ ಫೈವ್ ಮೀಟರ್ಸು ಕ್ರೇಪ್ ಫ್ಯಾಬ್ರಿಕ್ ಬಂದುಬಿಟ್ಟು just rupees two forty rupees ಆಯಿತು. ಸೇಮ್ ಇದೇ ರೀತಿಯಲ್ಲಿ ನನ್ನ ಫ್ರೆಂಡ್ ಮಗಳಿಗೊಂದು ನನ್ನ ಮಗಳಿಗೊಂದು ಸೇಮ್ ಇದೇ ರೀತಿಯಾದಂಥ ಎರಡು ಫ್ರಾಕ್ಸ್ ಅದ್ರಲ್ಲಿ ಸ್ಟಿಚ್ ಮಾಡಿ ಉಳಿದಿರುವಂತಹ ಫ್ಯಾಬ್ರಿಕ್ಕಿಂದ ನಾನು ಕೂಡ ಒಂದು ಡ್ರೆಸ್ಸನ್ನು ಆದರೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಖಂಡಿತ ಇದು ಯಾವುದಾದ್ರು ಲಿಂಕ್ ಬೇಕಂತಂದರೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.